ನಿಂಗುಂಡಲ್ಲ ಫಸ್ಟ್ ಸಬ್ಸ್ಕ್ರೈಬ್ ಹಾಕೋರು ಇಲ್ಲ ನಂಡೆ ಮೂತಲಂಡೆ ತಲೆ ತಿಂದ್ರು ವಿಡಿಯೋ ಸಬ್ಸ್ಕ್ರೈಬ್ ಹಾಕ.
Welcome to Noushi Vlog guys. ಉಡ ಕದ್ರಿ ಪಾರ್ಕ್, ಮೈಕಾಲ್ದ ಕದ್ರಿ ಪಾರ್ಕ್ ಮ್ಯಾಂಗೋ ಫೆಸ್ಟ್ ನಡ್ದೊಂಟುಂಡು. ಇಂದು ಪೋನಾರು ತಾರೀಕು ಸ್ಟಾರ್ಟ್ ಆಯ್ತು. ಇನ್ಶಾಲ್ಲ ಪೋನೆಟ್ಟು ತಾರೀಕು ತೋಲುಂಡು. ಪೋನೆಟ್ಟು ತಾರೀಕು ರಂದು ಜಾ ಒಲಿಮೆಂಟ ತೋಲುಂಡು. ಬೇರೆ ಬೇರೆ ವೆರೈಟಿ ಮಾಂಗೆಲ್ಲ ಉಂಡು. ಹೊರ್ಕ ವಿಸಿಟ್ ಹಾಕೋರು ಎಲ್ಲಾರು. ಕೆಮಿಕಲ್ ಫ್ರೀ ಮಾಂಗೆ ಅಂತ ಶೊಲ್ಡರ್ ಉಡ ಇಟ್ಟರ ಅಂಗನೆ ಫ್ಲೆಕ್ಸಿಲ್. ಪಿನ್ನ ಅದು ಎತ್ತರ ನೇರು ಕಲವು ನಂಗೊಂತಿಲ್ಲ. ಪಿನ್ನ ಸ್ಟಾರ್ಟಿಂಗ್ ರೇಟ್ ಎಂಬತ್ತು ರೂಪಾಯಿ. ಎಂಬತ್ತು ರೂಪಾಯಿ ಬಿಡ್ಚಿಟ್ಟು ಮುನ್ನೂರು ರೂಪಾಯಿ ತೋಲ್ತೆ ಮಾಂಗೆ ಉಂಡು. ಹೊರ್ಕ ವಿಸಿಟ್ ಹಾಕೋರು guys.
Hey everyone, welcome back to my channel. ನನ್ನ ಚಾನಲ್ ಫಸ್ಟ್ ಟೈಮ್ ನೋಕ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಅವರು. ಇದು ಕದ್ರಿ ಪಾರ್ಕ್ಲ್ ಮೈಕಾಲ್ತ್ ಮಾಂಗೆರು ಮೇಲಾಯೊಂಡು ಮಾವಿನ ಮೇಳ. ಪೌನಾರು ತಾರೀಖು ಬಿಡ್ಸಿತ್ತು ಪೌನೆಟ್ಟು ತಾರೀಖು ತೋಲು ಫುಲ್ ಡೇ ಉಂಡು. ಸುಬೈ ಸುಬೈಗೆ ಪೋಯಿಂಗು ಮಾಂಗೆರ ಮೇಳ ನೋಕೋಕಿಟ್ರು, ಮೋಂದಿಗೆ ಪೋಯಿಂಗು ನೋಕೋಕಿಟ್ರು. ಈ ಕುತ್ತು ಮಾಂಗೆರದು ಚೊಮ್ಮೆ ರೇಟ್ ಎಂದು ಇಲ್ಲ. ಈ ಕುತ್ತು ಚೊಮ್ಮೆ ರೀಸನಬಲ್ ರೇಟ್ಲು ಮಾಂಗೆ ಉಂಡು.
ಕೊರಡಿ.
ಎಂಬತ್ತು ರೂಪಾಯಿ ಉಂಡು, ನೂರು ರೂಪಾಯಿ ಉಂಡು, ನೂತಿ ಮುಪ್ಪ ಉಂಡು, ನೂತಿ ಅರವತ್ತು ಉಂಡು, ಇರ್ನೂರು ಉಂಡು, ಇರ್ನೂತಿ ಮುಪ್ಪದು ಉಂಡು, ಮುನ್ನೂರು ರೂಪಾಯಿ ತೋಲದುಂಡು.
Stall number one.
ಪಿನ್ನ ಅವ್ಡು ಎದುರು ಇಟ್ರಾರು ಮಾಂಗೆರ ರೇಟ್ ಎಲ್ಲ ದಂಗಿನವ್ರು ಬೋರ್ಡ್ಲು ಇಟ್ರಾರು.
ಅಲ್ಫಾನ್ಸೋಗೆ ಕೊರೊಡಿ.
ಏದಿಗೆ ಏದೇದು ಮಾಂಗೆಂಗೆ ಎತ್ತರ ರೇಟ್ ಚಂತ.
ಬಾದಾಮಿಗೆ ನೂತಿ ಎಂಬು, ಇಮಾಮ್ ಪಸಂದ್ ಮುನ್ನೂರು, ದಸ್ತರಿ,
ಅಲ್ಫಾನ್ಸೋ ಮಾಂಗೆಗೆ ಹಿಂಗೆ ಒತ್ತಾರೆ ಚೊಮ್ಮೆ ರೇಟ್ ಎಂದು ಇಲ್ಲ. ಈ ಕುತ್ತು ನೂತಿ ಎಂಬತ್ತು ರೂಪಾಯಿ ರೇಟ್. ಇಲ್ಲಿ ಹೆಂಗೆ ಇರ್ನೂರು ಮುನ್ನೂರು ರೂಪಾಯಿ ತೋಲಲ್ಲಿ ಇಕ್ಕರು ಇದು ಅಲ್ಫಾನ್ಸೋಗು. ಅವ್ರು ನೋಕರು ஒரு ಬೋರ್ಡ್ல எழுதி வச்சிறாரு ಏದೇದು ಮಾಂಗೆಗೆ ಎತ್ತರ ಎತ್ತರ ರೇಟ್ ಚಂತ.
ಬಂಗನಪಲ್ಲಿ.
ಎಲ್ಲ ವೆರೈಟಿಯಾಯ ಮಾಂಗೆ ಉಂಡು, ನಲ್ಲುಂಡು. ತೋತಪುರಿ ಮಿಂತು ಅದಕ್ಕೆ ಕೆ ಜಿಗೆ ಐಂಬತ್ತು ರೂಪಾಯಿ. ಫುಲ್ಲು ಸ್ಟಾಲ್ ಮಾಂಗೆರ್ದೆ ಕಾಂಡು.
ಅದ್ರ ಮಾಂಗೆ ನೋಕು ನಮ್ಲ.
ಪಿನ್ನೆ ಚಕ್ಕೆ ಉಂಡು. ಚಕ್ಕೆಲು ಸ್ಟಾಲ್ ಚೊಮ್ಮೆಂದಿಲ್ಲ, ಒರೇ ಸ್ಟಾಲ್ ಇನ್ನು ಆ ಸೈಡ್ಲು ಚಕ್ಕೆರ್ದು. ಇನ್ಶಾಲ್ಲ ನಂಡ ಈ ವ್ಲಾಗ್ ನಿಂಗ ನೋಕೋರು. ನಾನು ಮಾಂಗೆರ ಮೇಲಾಕಿ ತಿಟ್ಟಿನಾರು ಪೋಯ ಕುತ್ತೋ ಚೆಂತು ಮಿನ್ನಾರು ಇಟ್ಟಪ್ಪ. ನಿಂಗ ಫಸ್ಟ್ ಗೇಡೋಗ ಐತ್ಲೆ ಚೆಂತು. ನಾನು ನಿಂಕಿದು ஒரு ನಾள் ಮುನ್ನಾಲ್ ಇಟ್ರೆ ಎಂದ ಚೆಂದ ನಕ್ಕುಂಗೊಂತಾಯಿರು ಪೌನಾರು ತಾರೀಖು ಅಸರ್ಲು ಪಿನ್ನೆ ಅಂಗನ ಐಸಾವಲ್ ನಾನು ಅಸರ್ಗೆ ಪೊಯ್ತಿದ್ದು ವ್ಲಾಗ್ ಹಾಕ್ಯದು. ಇನ್ಶಾಲ್ಲ ನಿಂಗ ನೋಕೋರು, ನೋಕಿತ್ತು ಲೈಕ್ ಎಲ್ಲ ಹಾಕ್ಯಂಗೈತು. ನಿಂಗೆ ಈ ಕದ್ರಿ ಪಾರ್ಕ್ ಪೋಯಿಂಗ್ ಎಂಗಂತ ವೆರೈಟಿ ಮಾಂಗ್ಯಂ ಅವಡಿಪ್ಪ ಕಿಟ್ರು. ಪಿನ್ನ ನಂಗೆ ಇದು ಎಡ್ಕರದೇ ರೇಟ್ ಮಾರ್ಕೆಟ್ ರೇಟ್ ಬಲೆ ಮುಂಡು. ಚೊಮ್ಮೆ ರೇಟ್ ಎಂದುಮ್ ಇಲ್ಲ. ನಂಗೆ ಖಾಲಿ ಪೊಯ್ತು ಖಾಲಿ ಬರ್ನು ಚಂತ. ಎಲ್ಲ ಮಾಂಗೆಗೂ ಮುಂಡಲ್ಲೇ ರೀಸನೇಬಲ್ ರೇಟ್. ಅಲ್ಫಾನ್ಸೋ ಗೈಂಗೋ ಎಲ್ಲ ನಲ್ಲ ಎಂತ ಮಾಂಗೆ ಫ್ರೆಶ್ ಬಲೆಮೆ. ಪಿನ್ನ ಹಂಗ ಚೊನ್ನೊ ತಿನ್ನರು ಕೆಮಿಕಲ್ ಫ್ರೀ ಚಂತ. ಹಂಗ ಚೆನ್ನದ್ರಮೇ ನಂಗ ಚೆಲ್ರ ನಂಗೆ ಗೊತ್ತಿಲ್ಲ ಕೆಮಿಕಲ್ ಫ್ರೀ ಎಲ್ಲ ಕೆಮಿಕಲ್ ಇಟ್ಟದಂತ. ಹಂಗ ಚೆನ್ನದಕ್ಕೆ ನಾನು ಚೆನ್ನತ್ತುಲ್ಲೋ ಕೆಮಿಕಲ್ ಫ್ರೀ ಚೆನ್ನೋಲಾರು ಕೆಮಿಕಲ್ ಎಂದು ಇಡ ಅಂತ ಮಾಂಗೆ ಚಂತ. ಪಿನ್ನ ಚೊಮ್ಮೆಲ್ಲ ಎಡ್ತು ಅಂತಲ್ಲ ಇನ್ನಾರು ಮಾಂಗೆ ಚೊಮ್ಮೆಲ್ ಬಂತು ನೋಕಿ ಅಂತ ತಿನ್ನಾರು, ಎಡ್ತು ಅಂತ ತಿನ್ನಾರು.
ಇದು ಯಾವ ಮಾವು? ಮಲ್ಗೋವು.
ಪಿನ್ನ ಚೊಮ್ಮೆ ವೆರೈಟಿ ಮಾಂಗಿಂತಲ್ಲೇ ನಂಗೆ ಒರೇ ಮೋತು ಕಿಟ್ರೆ ಚೆಲಂಬ ನೋಕೋಗುಮ್ ಕೊಸಿಯವರು ಎಲ್ಲ ಒರೇ ಮೋತುಂಡು ಚಂತ. ನಂಗೆ ಏನ ಪೋಯ ಕುತ್ತು ಚೊಮ್ಮೆ ಸ್ಟಾಲ್ ಇಂತ ಈ ಕುತ್ತು ಹತ್ತರ ಸ್ಟಾಲ್ ಇಲ್ಲ.
ಪೋಯ ಕುತ್ತು ನಂಗ ಮಾಂಗೆರ ಮೇಲತ್ತು ಪೋಯಪ್ಪ ಚೊಮ್ಮೆ ಅಪ್ಪುಂ ಕದ್ರಿ ಪಾರ್ಕ್ಲೆ ಇನ್ನು. ಆದ್ರೆ ನಾನು ಪೋಯ ವರ್ಷತದು ವ್ಲಾಗ್ ಅಪ್ಲೋಡ್ ಹಾಕಿರೆ. ಇದು ಈ ವರ್ಷತದು. ಈ ವರ್ಷ ಹಿಂಗೆ ಹತ್ತರಮೆ ಚೊಮ್ಮೆ ಸ್ಟಾಲ್ ಎಂದುಮಿಲ್ಲ. ಹಿಂಗೆ ಮಾಂಗೆ ಚೊಮ್ಮುಂಡು. ಎಲ್ಲ ಸ್ಟಾಲು ವೆರೈಟಿ ವೆರೈಟಿ ಮಾಂಗೆ ಉಂಡು. ನಂಗೆ ಏದು ಮಾಂಗೆ ಪೋಯಿಂಗು ಅವ್ಡ ಎಡ್ಕ ರೀಸನೇಬಲ್ ರೇಟ್ ಐತು. ಪಿನ್ನ ನಿಂಕೆಂದು ಮಾಂಗೆರ್ದು ನೋಕೋಯಿಂದು ಇನ್ಶಾಲ್ಲ ಕದ್ರಿ ಪಾರ್ಕ್ ಪೋರು. ಅವಡ ಹೆಂಗೆ ಒತ್ತಾರೆ ಪೌನಾರು ತಾರೀಖು ಪಿಡ್ಚಿತ್ತು ಪೌನೆಟ್ಟು ತಾರೀಖು ತೋಲುಂಡು ನ್ಯಾರಾಸೆಗ್ ಲಾಸ್ಟ್ ಮಾಂಗೆರ ಮೇಳ.
ಗೈಸ್, ನಾವು ಮಿನ್ನ ಮಿಸ್ ಇರೋದು.
ಇನ್ಶಾಲ್ಲ ನಿಂಗೆ ವಿಸಿಟ್ ಹಾಕೋಗಿಂದಿಂಗ್ ಇನ್ಶಾಲ್ಲ ಹಾಕೋರು ವಿಸಿಟ್. ನಿಂಗೆ ಮಾಂಗೆಂದು ಎಡ್ಕೋಗಿಂದೆ ನೋಕೋಗಿಂದಿಂಗ್ ಇನ್ಶಾಲ್ಲ ನಿಂಗೆ ಪೋರು ಕದ್ರಿ ಪಾರ್ಕ್ಗೆ. ನಂಡು ನಿಂಕ್ ಈ ವಿಡಿಯೋ ಇಲ್ಲೆಂಗ್ ವ್ಲಾಗ್ ಎಲ್ಲ ಇಷ್ಟ ಹಿಂಗೆ ಲೈಕ್ ಎಲ್ಲ ಹಾಕೋರು, ಪಿನ್ನ ಕಮೆಂಟ್ಸು ಹಾಕೋರು. ನನ್ನ ಚಾನಲ್ ಫಸ್ಟ್ ಟೈಮ್ ನೋಕ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಹಾಕಿತ್ತು ಮುಟ್ಟತ್ಲಿಂದ ಬೆಲ್ ಐಕನ್ ಹಿಟ್ ಹಾಕೋರು. ನಿಂಗೆ ಬೆಲ್ ಐಕನ್ ಹಿಟ್ ಹಾಕಿ ಉಂಡಲ್ಲೇ ನಾನಿಟ್ಟ ವೀಡಿಯೋ ನಿಂಗೆ ನೋಟಿಫಿಕೇಶನ್ ಆಯ್ತು ಬಂಡು. ಹಂಗನೆ ಸಬ್ ನಿಂಗೆ ಬೆಲ್ ಐಕನ್ ಪ್ರೆಸ್ ಹಾಕೋಗೊಂದು ಮರ್ಕಂಡ. ಪಿನ್ನ ನಿಂಗೆ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಹಾಕಂತ ನೋಕಿಂಗ್ ಪ್ಲೀಸ್ ಚಾನಲ್ ಫಸ್ಟ್ ಸಬ್ಸ್ಕ್ರೈಬ್ ಆವರು. ಹಂಗನೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಹಾಕೋ ಮರ್ಕಂಡ. ಇನ್ಸ್ಟಾಗ್ರಾಮ್ ರೋ ಲಿಂಕ್ ನಾ ಡಿಸ್ಕ್ರಿಪ್ಷನ್ಲು ಕೊಡುಕ್ರೆ, ನಿಂಗೆ ಡಿಸ್ಕ್ರಿಪ್ಷನ್ ಚೆಕ್ ಹಾಕಿಂಗ್ ಐತು. ಪಿನ್ನ ನಂಗೆ ಮುಂಬೈ ಟೂರು ಹೈದರಾಬಾದ್ ಟೂರ್ಗೆಲ್ಲ ಪೋಯ್ತಿನ್ನ ಅದರ ವ್ಲಾಗು ನಾನು ಅಪ್ಲೋಡ್ ಹಾಕಿ ಅಂತುಲ್ಲೆ. ನಿಂಗೆ ಆ ವ್ಲಾಗ್ ನೋಕಿಲ್ಲೆಂಗ ನಾನು ಲಿಂಕ್ ಡಿಸ್ಕ್ರಿಪ್ಷನ್ಲು ಕೊಡುಕ್ರೆ, ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ಲು ಉಂಡು, ನಿಂಗೆ ಡಿಸ್ಕ್ರಿಪ್ಷನ್ ಚೆಕ್ ಹಾಕಿಂಗ್ ಐತು. ಈ ಕುತ್ತು ಅಲ್ಫಾನ್ಸೋಗ ಹೆಂಗೆ ಒತ್ತಾರೆ ಚೊಮ್ಮೆ ರೇಟ್ ಎಂದು ಮಿಲ್ಲ ಪೋಯ್ ಕುತ್ತು ಚೊಮ್ಮೆ ರೇಟ್ ಎಂತ ಅಲ್ಫಾನ್ಸೋಗು. ಈ ಕುತ್ತು ಕೆ ಜಿಗೆ ನೂತಿ ಎಂಬತ್ತು ರೂಪಾಯಿ. ಪಿನ್ನ ಚೊಮ್ಮೆಲ್ಲ ಎಡ್ತ ಪೋಯ್ ಅಂತ ಉನ್ನಾರು. ವೆರೈಟಿ ವೆರೈಟಿ ನಂಗೆ ಏದು ಬೇನು ಆ ಮಾಂಗೆ ಅವಡ ಕಿಟ್ಟು ರಸ್ಪೂರಿ ಅಲ್ಫಾನ್ಸೋ ಬಂಗನಪಲ್ಲಿ ಎಲ್ಲ ಮಿಂತು. ಪಿನ್ನ ಇಟ್ಟು ತಿನ್ನಾರು ಆರ್ಗ್ಯಾನಿಕ್ ಮ್ಯಾಂಗೋ ರೈತರಿಂದ ನೇರ ಮಾರಾಟ ಚೆಂತ. ಹಂಗ ಚೆನ್ನದ್ರ ನಂಗೆ ಚೆಂದಂತುಲ್ಲು ಇದು ಕೆಮಿಕಲ್ ಫ್ರೀ ಮಾಂಗೆ ಚೆಂತ. ಇನ್ಶಾಲ್ಲ ನಿಂಕ್ ಮಾಂಗೆ ಎಡ್ಕೋಗಿನ್ನಿಂಗ್ ನಿಂಗ ಕದ್ರಿ ಪಾರ್ಕ್ ವಿಸಿಟ್ ಹಾಕೋರು. ಪಿನ್ನ ಮಲ್ಲಿಕ ಮಾಂಗೆ ಮಿಂತು ಮಲ್ಲಿಕ ಮಾಂಗೆ ಬೆಲೆ ಬೆಲ್ಲೆ ಸೈಜ್ಲಿಂತ ಮಲ್ಲಿಕ ಮಾಂಗೆ ನಲ್ಲ ಟೇಸ್ಟ್ ಆಯ ಮಾಂಗೆ. ಇನ್ಶಾಲ್ಲ ನಿಂಗೆ ಎಡ್ಕೋಗಿನ್ನೆ ಕದ್ರಿ ಪಾರ್ಕ್ ವಿಸಿಟ್ ಹಾಕೋರು. ನ್ಯಾರಸಗ್ ಲಾಸ್ಟ್ ಮಾವಿನ ಮೇಳ. ಎಲ್ಲ ಮೋತು ಸ್ಟಾಲ್ ಮಾಂಗೆರ್ದೆ ಇನ್ನು ಒರೇ ಮೋತು ಚಕ್ಕೆರ್ದು ಇನ್ನು. ಚಕ್ಕೆಗೆ ಹೋಗೋಣ ಕೆ ಜಿಗೆ ಐಂಬತ್ತು ರೂಪಾಯಿ ಚೆನ್ನನ್ನಾರು. ನೋಕೊಂಬ ನಲ್ಲ ಇಂತ ಚಕ್ಕೆ ಒರೇ ಸ್ಟಾಲ್ ಚಕ್ಕೆ ಉಲ್ಲು. ಬ್ಯಾಕೆ ಎಲ್ಲ ಸ್ಟಾಲು ಮಾಂಗೆಮೇ ಉಲ್ಲು. ಎಲ್ಲರೂ ಅನೆಮೆ ಮಾಂಗೆಮೇ ಎಡ್ತೋಂತು ಎಡ್ತೋಂತು ಪೋಯಂತಿನ್ನ ಚಾಲ್ ಬಂದೋನ್ ತಿನ್ನಾರು ಎಡ್ತೋತು ಪೋಯೊಂದು ತಿನ್ನಾರು. ಪೌನಾರ ಪಿಡ್ಚಿತ್ತು ಪೌನೇಲು ಪೌನೆಟ್ಟು ಪೌನೆಟ್ಟಿಗೆ ಲಾಸ್ಟ್ ಮಾವಿನ ಮೇಳ. ಇನ್ಶಾಲ್ಲ ನಿಂಗೆ ಪೋಗಿಂದೆ ನ್ಯಾರಸ ತೋಲುಂಡು ನಿಂಗೆ ವಿಸಿಟ್ ಹಾಕ ಕದ್ರಿ ಪಾರ್ಕ್ ಮೈಕಲ್ತು.
ಅದೋಡು.
ಅದು ಪೈರಿ ಪೈರಿ ಒನ್ ತರ್ಟಿ.
ಕೆಜಿಗೆ ಎಷ್ಟು? ಹಾ, ಒಂದು ನೂತಿ ಮುಪ್ಪು. ಇದು ಸಿಂಧೂರ.
ಫೋನ್ ಪೇಯಲ್ಲಿ ಸ್ವೀಕರಿಸಲಾಗಿದೆ.
ಇದ್ಯಾವುದು?
ಧನ್ಯವಾದಗಳು.
ಇದಿಲ್ಲ. ಮೂಕು. ನಂಗೆ ಇದಕ್ಕೆಷ್ಟು? ನೂರು ರೂಪಾಯಿ. ಇದೊಂದು ಕೆಜಿ ಕೊಡಿ.
ಇಲ್ಲ, ಇದು ಆಪೋಸಿಟ್ ಇನ್ನೂರು
ನಂಡು ನಿಂಕ್ ಈ ಮಾಂಗೆರೋ ಮೇಲತ ವ್ಲಾಗ್ ಇಷ್ಟ ಆಯಂಗ್ ಲೈಕ್, ಶೇರ್, ಕಮೆಂಟ್ಸ್ ಎಲ್ಲ ಹಾಕೋನು. ಪಿನ್ನೆ ಮರ್ಕಂತ ಸಬ್ಸ್ಕ್ರೈಬ್ ಹಾಕೋರು ಚಾನಲ್ಲು. ಅಂಗನೆ ಮೇ ನಂಡ ಚಾನಲ್ ನಿಂಗ ಎಪ್ಪೊಂದು ಸಪೋರ್ಟ್ ಹಾಕಿಯೊಂತಿಕ್ಕೋನು. ಇನ್ಶಾಲ್ಲ ನಾನು ನಿಂಗೆ ಮೇ ರೆಸಿಪೀಸ್, ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಹಾಕಿಯೊಂತಿಕ್ಕರೆ. ಪಿನ್ನೆ ನಂಡ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಹಾಕೋ ಮರ್ಕಂಡ. ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಡ್ತಾರೆ, ನಿಂಗೆ ಡಿಸ್ಕ್ರಿಪ್ಷನ್ ಚೆಕ್ ಹಾಕಿ ಹೆಂಗೈತೆ. ಪಿನ್ನೆ ನಂಡ ನಿಂಗೆ ವ್ಲಾಗ್ಸ್ ವಿಡಿಯೋ ಅಂತ ನೋಕಿದ್ಲಿಂಗ್ ಅದರ ಲಿಂಕು ನಾನು ಡಿಸ್ಕ್ರಿಪ್ಷನ್ ಕೊಡ್ತಾರೆ, ನಿಂಗೆ ಡಿಸ್ಕ್ರಿಪ್ಷನ್ ಚೆಕ್ ಹಾಕೋರು.
ಇದು ಪೇರು ಕೇಟಿತ್ತು.
Thank you.
ಅದಕ್ಕೆ ನಂಡ ಮೂತೊಲ್ ಚೆಲ್ರ ಆನ್ಸರ್ಲಿ ಎಂದ್ರೆ ಪೇರು ಗೊತ್ತಿಲ್ಲ, ಮದ್ರ ಉಂಡು ಅಂತ ஒரு ವಿಷಯ ಕಿಟ್ಟಿತ್ತು. ಹೇಗೆ ಎತ್ತೋಲ್ಲ ಹಿಂಗಂತಂಗೆಲ್ಲ ಮಾಂಗ ಹಿಡ್ಕೊ ಬಂದ್ರ ಈ ಪೇರು ಗೊತ್ತಿರೋದಂಗೆಲ್ಲ.
ನಿಕ್ಕು ಗೊತ್ತುಂಡ ಮೇಯೋ.
ಮಾಂಗೆ ನಲ್ಲುಂಡು ನಿಂಗೆ ಎತ್ತಂಗ ಮೈ ಖಾಲಿ. ಹಾ, ರೇಟೆಲ್ಲ ಕೊರಡಿ ಬರು ಎಡ್ಕೋರು ಪರ್ಚೇಸ್ ಹಾಕೋರು ಮಾತ್ರ. ನಂಡೆ ಭೂತಲ್ದಂಗಲ್ಟ ಬರಂಡ ಹಂಗೆ ಪೇರ್ ಸಮೇತ ಗೊತ್ತಿಲ್ಲ. ರುಮೇಣಿ ಎಡ್ತ ಅಂತ ഇവിടെ ಬಾ. ಹಿಂಗುಂಡಲ್ಲ ಫಸ್ಟ್ ಸಬ್ಸ್ಕ್ರೈಬ್ ಹಾಕೋರು. ಇಲ್ಲ ನಂಡೆ ಮೂತಲಂಡೆ ತಲೆ ತಿಂಟ್ರು ഇവിടെ ಸಬ್ಸ್ಕ್ರೈಬ್ ಹಾಕ.
ಎಲ್ಲ ಕದ್ರಿ ಪಾರ್ಕ್ ಬರೋ ಮಾಂಗೆರ ಸೀಸನ್. ಸೊ ಮಾಂಗೆಲ್ಲ ಸೇಲ್ ಎಂದುಡಿ ಸೇಲ್.
ಬಾದಾಮಿ ನೂರು ರೂಪಾಯಿ.
ಕದ್ರಿ ಪಾರ್ಕ್ ಮಾಂಗೆರ ಮೇಲೆ ಇಟ್ಟರಾರು, ಎಲ್ಲಾರು ಬರೋಣ.
ಅದೇ ಪೋಲೆ ಎಲ್ಲಾರು ಬರುವವ ಕೂಡ ನಿಂಗೆಲ್ಲ ನಲ್ಲಿ.
ಕದ್ರಿ ಪಾರ್ಕ್ ಮಾಂಗೆರ ಮೇಲೆ.